ನಮಸ್ಕಾರ ಎಲ್ಲರಿಗೂ, ಬೆಳಗಿನ ಶುಭೋದಯ ರೀ. ಎಲ್ಲರೂ ಹೆಂಗದಿರಿ? ಆರಾಮದಿರೇನು? ನಾವು ಆರಾಮದೀವಿ ನೋಡ್ರಿ. ನೀವು ಎಲ್ಲರೂ ಆರಾಮದ್ರಿ ಅಂತೇಳಿ ಭಾವಿಸ್ತಾ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡೋಣ ಬರ್ರಿ. ಇವತ್ತು ಶುಕ್ರವಾರ ಬೆಳಗ್ಗೆ ಏಳು ಗಂಟೆ ಆಗೈತೆ ನೋಡ್ರಿ ಟೈಮ್. ನಾನು ಐದು ಗಂಟೆಗೆ ಎದ್ದಿದ್ದೆ. ಎದ್ದು ಯೋಗ ಮುಗಿಸ್ಬಿಟ್ಟು ಈಗೆಲ್ಲ ಹೊರಗಡೆ ನೀರು ಹಾಕೋಣಂತೇಳಿ ನೀರು ಹಾಕಾಕಂತೀನಿ ನೋಡ್ರಿ ಹೊಸ್ತಲ್ಕ ಮತ್ತು ಗಿಡಗಳಿಗೆ. ಒಳಗಿಟ್ಟಿದ್ದ ಗಿಡ ಎಲ್ಲ ಮತ್ತು ಸ್ವಲ್ಪ ಧೂಳು ಆಗಿದ್ದ, ಮತ್ತು ಈ ರೀತಿ ಮಾಡಿಬಿಟ್ರೆ ಗಿಡನೂ ಚಲೋ ಅನ್ನಿಸ್ತಾವ್ರಿ. ಜಸ್ಟ್ ಬರೇ ಬಡ್ಡಿಗೆ ನೀರು ಹಾಕಿಬಿಟ್ರೆ ಫ್ರೆಶ್ ಅನ್ಸಂಗಿಲ್ಲ. ಅದಕ್ಕಾಗಿ ವಾರಕ್ಕೊಂದ್ಸಲ ಅಥವಾ ಹದಿನೈದು ದಿವ್ಸಿಗೆ ಒಂದ್ಸಲ ಈ ರೀತಿ ಹೊರಗಡೆ ಇಟ್ಬಿಟ್ಟು ನೀರೆಲ್ಲ ಹಾಕಿಬಿಟ್ರೆ ಫ್ರೆಶ್ ಅನಿಸ್ತಾವೆ, ನೋಡಾಕೂ ಚಲೋ ಅನಿಸ್ತಾವಲ್ರಿ. ನನಗಂತೂ ಗಿಡ ಅಂದ್ರೆ ಭಾಳ ಇಷ್ಟ. ಎಷ್ಟು ಕೇರ್ ಮಾಡ್ತೀನಿ ಅಂದ್ರೆ ಒಂದು ಮಗು ಥರ ಕೇರ್ ಮಾಡ್ತೀನಿ ರೀ. ಅದಕ್ಕಾಗಿನೇ ಗಿಡಗಳೆಲ್ಲ ಚಲೋತ್ನಾಗ ಇರ್ತಾವೆ. ಈಗಿದ್ರೆ ನಾಷ್ಟಕ್ಕೆ ಜಲ್ದಿ ಮಾಡಿ ಇಡು ಅಂತ ಹೇಳಂದ್ರಿ ಮನು. ಅದಕ್ಕಾಗಿ ಏಳುವರೆ ಇಟ್ಟಿಗೆ ನಾಷ್ಟಕ್ಕೆ ರೆಡಿ ಆಗ್ಬೇಕು ಮಮ್ಮಿ ಅಂತಂದಿದ್ದೆ. ಅದಕ್ಕಂತೆ ಇವತ್ತು ಜಳಕ ಮಾಡ್ದೇನೆ ನಾಷ್ಟಕ್ಕೆ ರೆಡಿ ಮಾಡಾಕಂತೀನಿ ನೋಡ್ರಿ. ಅಂದ್ರೆ ಏಳುವರೆ ಇಟ್ಟಿಗೆ ಮತ್ತೆ ಲೇಟ್ ಆಗ್ಬಿಡ್ತು ಜಳಕ ಮಾಡಿ ಬಂದು ಮಾಡೋ ತನಕ. ಮಾಡಿ ಇಟ್ಬಿಟ್ಟು ಜಳಕ ಮಾಡಿ ಬಂದ್ರಾಯ್ತು ಅಂಥೇಳಿ. ಅಂದ್ರೆ ಸ್ವಲ್ಪ ತಣ್ಣಗೂ ಆಗುತ್ತೆ, ತಿನ್ನೋ ಮುಂದಾಗ ಚಲೋ ಅನ್ಸುತ್ತೆ ರೀ. ಬಿಸಿ ಬಿಸಿದಂದ್ರೆ ಹೋಗೋ ಮುಂದಾಗ ಗಡಿಬಿಡಿ ಆಗುತ್ತೆ ಮತ್ತು ತಿನ್ನಾಕೂ ಆಗಂಗಿಲ್ಲಲ್ಲ. ಅದಕ್ಕೆ ಜಲ್ದಿನೇ ಹೊರಗಡೆ ನೀರು ಹಾಕಿ ರಂಗೋಲಿ ಹಾಕಿ ಈಗ ಬಂದುಬಿಟ್ಟು ನಾಷ್ಟಕ್ಕೆ ರೆಡಿ ಮಾಡಾಕಂತೀನಿ ನೋಡ್ರಿ. ಮನು ಇದ್ರೆ ನಿನ್ನೆನೇ ಶಾಂಗಿ ಉಪ್ಪಿಟ್ಟ ಬಿಡಾಕತ್ತಿದ್ದ ರೀ ಸಂಜೆ ಮುಂದಾಗ. ನಂದು ಉಪವಾಸ ಇತ್ತು ನಿನ್ನೆ ಗುರುವಾರ. ಬರೀ ಉಪ್ಪಿಟ್ಟು ಅಂದ್ರೆ ಹೊಟ್ಟೆ ತುಂಬಂಗಿಲ್ಲ, ಒಲ್ಲ ಅನ್ಸುತ್ತಂತೆ ಪೂರಿ ಮತ್ತು ಭಾಜಿ ಮಾಡಿದ್ದೆ. ಇವತ್ತು ಬೆಳಗ್ಗೆ ಮಾಡ್ಲಿಕ್ಕಂದ್ರೆ ಮತ್ತೆ ಶಟ್ಕೊಂತಾನಂತೇಳಿ ಶಾಂಗಿ ಉಪ್ಪಿಟ್ಟು ರೆಡಿ ಮಾಡಾಕಂತೀನಿ ನೋಡ್ರಿ. ಶಾಂಗಿನ ಚಲೋತ್ನಾಗ ಹುರ್ಕೊಂಬಿಟ್ಟು ನಾವು ಯಾವ ರೀತಿ ರವಾ ಉಪ್ಪಿಟ್ಟಂತೆ ಮಾಡ್ತೀವಲ್ರಿ ಅದೇ ರೀತಿ ಮಾಡೋದು. ಮಸ್ತ್ ಆಗುತ್ತೆ ನೋಡ್ರಿ. ನನ್ನ ಮಕ್ಳಿಗಂತೂ ಶಾಂಗಿ ಉಪ್ಪಿಟ್ಟು ಅಂದ್ರೆ ಜಾಸ್ತಿ ಇಷ್ಟ ಆಗುತ್ತೆ. ನನಗೆ ಅಷ್ಟೊಂದೇನು ಇಷ್ಟ ಇಲ್ಲ ರೀ, ಆದರೆ ನನ್ನ ಮಕ್ಕಳಿಗೆ ಇಬ್ಬರಿಗೆ ಜಾಸ್ತಿ ಇಷ್ಟ ಆಗುತ್ತೆ, ನಮ್ಮ ಮನೆಯವ್ರಿಗೂ ಇಷ್ಟ ಆಗುತ್ತೆ ರೀ. ನಾನಂತೂ ಮಾಡಿದಾಗ ಒಂದು ಅರ್ಧ ಕೆ ಜಿ ಆದ್ರೂ ಶಾಂಗಿ ಬಳಸ್ಬಿಟ್ಟು ಉಪ್ಪಿಟ್ಟು ಮಾಡೋದು. ಒಬ್ಬೊಬ್ರು ಅಂತಾರೆ ಏನು ಬಕಾಸುರ್ಗತ್ಲೆ ತಿಂತೀರಿ ಅಂಥೇಳಿ. ಅಷ್ಟು ಬೇಕಲ್ರಿ ಮನುಷ್ಯಾಗ ಒಂದೊಂದು ಪ್ಲೇಟ್. ಹೊರಗಡೆ ಹೋಗಿ ಜಾಸ್ತಿ ದುಡ್ಡು ಖರ್ಚು ಮಾಡಿ ಪಿಜ್ಜಾ ಬರ್ಗರ್ ತಿನ್ನೋಕ್ಕಿಂತ ಹೊಟ್ಟೆ ತುಂಬ ಈ ರೀತಿ ಆರೋಗ್ಯಕರವಾಗಿದ್ದ ಮಾಡ್ಕೊಂಡು ತಿಂದ್ರೆ ಬೆಸ್ಟ್ ಅಂತ ನನಗೆ ಅನ್ಸುತ್ತೆ. ಒಂದು ಪಿಜ್ಜಾ ತೊಗೊಳಕ್ಕೆ ಎಷ್ಟು ಅಮೌಂಟ್ ಖರ್ಚು ಮಾಡ್ತೀವಿ, ಆದರೆ ಇದಕ್ಕೆಲ್ಲ ಶಾಣೆತನ ಮಾಡೋಕೆ ಹೋಗ್ಬಾರ್ದತ್ ನನಗೆ ಅನ್ಸುತ್ತೆ ರೀ. ಮಕ್ಕಳು ತಿನ್ನೋದಕ್ಕಾಗಲಿ ನಾವು ತಿನ್ನೋದಕ್ಕಾಗಲಿ ಯಾವಾಗಲೂ ಹೊಟ್ಟೆ ತುಂಬ ತಿಂದ್ರೇ ಮನಸ್ಸಿಗೆ ತೃಪ್ತಿ ಆಗೋದಲ್ಲ. ಅಷ್ಟನ್ನು ಜಾಸ್ತಿ ಏನು ತಿನ್ನಕ್ಕೆ ಹೋಗಂಗಿಲ್ಲ. ಆದರೆ ಒಬ್ಬೊಬ್ರು ಇಷ್ಟಿಷ್ಟು ತಿಂತಾರಲ್ಲ, ನಾವು ತಿನ್ನೋದು ನೋಡಿಬಿಟ್ಟು ಸ್ವಲ್ಪ ಅವ್ರಿಗೆ ಆ ರೀತಿ ಅನ್ನಿಸ್ತಿರ್ಬೇಕು ಅಷ್ಟೇ ರೀ. ಈಗಿದ್ರೆ ಶಾಂಗಿನ ಚಲೋ ಹೊತ್ನಾಗ ಹುರಿದು ಇಟ್ಕೊಂಡ್ಬಿಟ್ಟು ಈ ಕಡೆ ನೀರನ್ನು ಬಿಸಿ ಮಾಡಕ್ಕೆ ಇಟ್ಟಿದ್ದೀನಿ ರೀ. ಮತ್ತು ಒಗ್ಗರ್ಣೆಗೆ ಒಂದು ಎರಡು ಮೂರು ಚಮಚದಷ್ಟು ಎಣ್ಣೆ ಮತ್ತು ಕಡ್ಲೆಬೇಳೆ, ಉದ್ದಿನ ಬೇಳೆ ಮತ್ತು ಶೇಂಗಾ ರೀ. ನನ್ನ ಮಕ್ಳಿಗೆ ಶೇಂಗಾ ಸ್ವಲ್ಪ ಜಾಸ್ತಿ ಹಾಕಿದ್ರೇ ಇಷ್ಟ ಆಗುತ್ತೆ. ಇನ್ನಿಷ್ಟು ಹಾಕ್ಬೇಕಿಲ್ಲ ಮಮ್ಮಿ ಅಂತ ಅಂತ ಇರ್ತಾರಂತ ಒಂದು ಸ್ವಲ್ಪ ಜಾಸ್ತಿನೇ ಹಾಕಿದ್ದೀನಿ. ಈಗಿದ್ರೆ ಶೇಂಗಾ ಮತ್ತು ಉದ್ದಿನ ಬೇಳೆ ಮತ್ತು ಕಡ್ಲೆಬೇಳೆ ಸ್ವಲ್ಪ ಹುರ್ಕೊಂಡ್ಮೇಲೆ ರೀ ಅದಕ್ಕೆ ಜೀರಿಗೆ, ಸಾಸ್ವೆ ಮತ್ತು ಕೊತ್ತಂಬರಿ ಮತ್ತು ಮೆಣಸಿನ್ಕಾಯಿ ಕಟ್ ಮಾಡಿದ್ದ ಉಳ್ಳಾಗಡ್ಡಿ ಹಾಕಿಬಿಟ್ಟು ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಉಳ್ಳಾಗಡ್ಡಿ ಮೆತ್ತಗಾಗೋ ಮಟ್ಟ ಹುರ್ಕೋಬೇಕಾಗುತ್ತೆ ರೀ. ಜಾಸ್ತಿ ಏನು ಕೆಂಪಗಾಗೋದೇನು ಬೇಕಾಗಿಲ್ಲ, ಜಸ್ಟ್ ಮೆತ್ತಗಾಗ್ಬೇಕು ರೀ. ಅಷ್ಟೋ ತನಕ ಉಳ್ಳಾಗಡ್ಡಿ ಎಲ್ಲ ಹುರ್ಕೊಂಬಿಟ್ಟು ಆಮೇಲೆ ಹುರಿದಿಟ್ಟು ಶಾವ್ಗೆ ಹಾಕಿ ಚಲೋತ್ನಾಗೆ ಮಿಕ್ಸ್ ಮಾಡಿಕೊಂಡು ಬಿಸಿನೀರು ಹಾಕಿಬಿಟ್ರಾಯ್ತು, ಉಪ್ಪಿಟ್ಟು ಮಸ್ತ್ ಆಗುತ್ತೆ ರೀ. ಬೇಕಂದ್ರೆ ಅರ್ಶಿನ ಪುಡಿ ಹಾಕ್ಬೋದು, ಇಲ್ಲಾಂದ್ರೆ ಹಂಗನೂ ಮಾಡ್ಬೋದು ರೀ. ನಾನು ಅರ್ಶಿನ ಪುಡಿ ಹಾಕಿದ್ದೀನಿ. ಇದು ಮನೆಯೊಳಗೆ ಮಾಡಿಸಿದ್ದ ಅರ್ಶಿನ ಪುಡಿ ಐತ್ರಿ. ಇನ್ನು ಮಾಡಿಸ್ಬೇಕಾಗೈತಿ, ಬ್ಯಾಸ್ಗೆ ಮುಗಿಯೋಟಿಗೆ ಮಾಡಿಸ್ಬೇಕ್ರಿ. ಅರ್ಶಿನ ಬೇರು ತಂದು ಅದನ್ನ ಬಿಸ್ಲಿಗೆ ಹಾಕಿ ಗಿರಣಿ ಒಯ್ದು ಮಾಡಿಸ್ಕೊಂಡು ಬರಬೇಕು. ಇನ್ನೊಂದು ಹದಿನೈದು ದಿವ್ಸ ಒಳಗಡೆ ಅದನ್ನು ಮಾಡಿಸಿ ಇಟ್ಕೊಂಡ್ಬಿಡ್ಬೇಕು. ಬ್ಯಾಸ್ಗೆ ಒಳಗನ ಎಲ್ಲ ಮಾಡೋದು ನೋಡಿರಿ, ಶಾವ್ಗೆ ಆಗಲಿ ಮತ್ತು ಅರ್ಶಿನ ಪುಡಿ, ಖಾರ ಪುಡಿ ಎಲ್ಲ ಮಾಡಿಸ್ಬೇಕಾಗೈತಿ. ಶಾವ್ಗೆ ಒಂದು ಆಗೈತ್ರಿ, ಇನ್ನು ಖಾರ ಪುಡಿ ಮತ್ತು ಅರ್ಶಿನ ಪುಡಿ ಅಷ್ಟು ಮಾಡಿಸಿ ಇಟ್ಕೋಬೇಕು. ಈಗಿದ್ರೆ ಒಗ್ಗರಣೆ ರೆಡಿ ಆದಮೇಲೆ ಶಾವ್ಗೆ ಹುರಿದಿಟ್ಟಿದ್ದು ಹಾಕಿ ಚಲೋತ್ನಾಗ ಒಂದು ನಿಮಿಷ ಕೈ ಆಡಿಸ್ಕೊಂಡ್ಬಿಟ್ಟು ಕುದೀತಿರೋ ನೀರನ್ನು ಶಾವ್ಗಿಗೆ ಹಾಕಿಬಿಡ್ಬೇಕು ನೋಡಿರಿ. ಹಾಕಿಬಿಟ್ಟು ಒಂದು ಎರಡು ಮೂರು ನಿಮಿಷ ಬೆನ್ಸ್ಕೊಂಡ್ರಾಯ್ತು, ನೀರೆಲ್ಲ ಅಟ್ಟಿಸ್ಬಿಡುತ್ತೆ ರೀ. ಯಾವಾಗಲೂ ಶಾವ್ಗೆ ಉಪ್ಪಿಟ್ಟು ಮಾಡೋ ಜಾಸ್ತಿ ನೀರು ಹಾಕಕ್ಕೆ ಹೋಗಬಾರ್ದು. ಶಾವ್ಗೆ ಎಷ್ಟು ಮುಣುಗುತ್ತಲ್ಲ ಅಷ್ಟನ್ನು ನೀರು ಹಾಕ್ಬೇಕು ರೀ. ಜಾಸ್ತಿ ನೀರು ಹಾಕಿಬಿಟ್ರೆ ಅದು ಉಪ್ಪಿಟ್ಟೇನೈತಲ್ಲ ಸ್ವಲ್ಪ ಏನು ಚಿಪ್ ಚಿಪ್ಪ ಆ ಥರ ಆಗುತ್ತೆ. ನಮ್ಮ ಮನೆಯವ್ರಿಗೆ ಉದುರು ಉದುರು ಬೇಕು ರೀ. ಮಾಡಿದ ಸಲ್ತಿ ಒಂದು ಸಲ ಹೇಳ್ತಿರ್ತಾರೆ, ಜಾಸ್ತಿ ಉದುರು ಮಾಡು, ಭಾಳ ನೀರು ಹಾಕಕ್ಕೆ ಹೋಗ್ಬೇಡ ಅಂತೇಳಿ. ಈಗಿದ್ರೆ ನಿಂಬೆಹಣ್ಣು ಸ್ವಲ್ಪ ಸಕ್ಕರೆ ಹಾಕಿದ್ದೀನಿ ನೋಡಿರಿ. ನಮ್ಮ ಮನೆಯೊಳಗೆ ಉಪ್ಪಿಟ್ಟು ಅವಲಕ್ಕಿ ಮಾಡಿ ನಿಂಬೆಹಣ್ಣು ಸಕ್ಕರೆ ಹಾಕಿಬಿಟ್ರೆ ಇಷ್ಟ ಆಗುತ್ತೆ. ಹಾಗಾಗಿ ಎಲ್ಲ ಹಾಕಿ ಚಲೋತ್ನಾಗ ಮಿಕ್ಸ್ ಮಾಡಿ ಒಂದು ಎರಡು ಮೂರು ನಿಮಿಷ ಮುಚ್ಚಿಟ್ಟು ಬೆನ್ಸ್ಕೊಂಡ್ರಾಯ್ತು. ಈಗಿದ್ರೆ ಶಾವ್ಗೆ ಉಪ್ಪಿಟ್ಟು ರೆಡಿ ಆಗೈತೆ ನೋಡಿರಿ. ಸ್ವಲ್ಪ ತಣ್ಣಗಾದ್ಮೇಲೆ ತಿನ್ನಬೇಕು, ಇನ್ನೂ ಜಾಸ್ತಿ ಬಿಡಿ ಬಿಡಿ ಆಗುತ್ತೆ ರೀ. ಅಂದರೆ ರೆಡಿ ಮಾಡ್ಕೊಂಬಿಟ್ಟು ಒಂದು ಐದು ನಿಮಿಷ ಮುಚ್ಚಿಟ್ರಾಯ್ತು. ಆವಾಗ ಉಮ್ಗೊಯ್ದುಬಿಟ್ಟು ಜಾಸ್ತಿ ಬಿಡಿ ಬಿಡಿನೂ ಆಗುತ್ತೆ ರೀ. ಹತ್ತು ಒಂದಕ್ಕೊಂದು ಅಂಟ್ಕೊಳಂಗಿಲ್ಲ ರೀ. ಹಾಗಾದ್ರೆ ಈಗ ಎಷ್ಟು ಮಸ್ತಾಗೆ ಬಂದೈತಿ. ಒಂದು ಐದು ನಿಮಿಷ ಇಟ್ಟಿದ್ದು ಮತ್ತು ಸ್ವಲ್ಪ ಲೈಟಾಗಿ ತಣ್ಣಗೂ ಆಗ್ಬೇಕು ರೀ. ಈಗ ಸರ್ವ್ ಮಾಡಾಕಂತೀನಿ. ಎಷ್ಟು ಮಸ್ತಾಗಿ ಬಂದೈತೆ ನೋಡಿರಿ. ಟೇಸ್ಟ್ನೂ ಅಷ್ಟೇ ಮಸ್ತ್ ಇರುತ್ತೆ. ನೀವು ಈ ರೀತಿ ಮಾಡಿಬಿಟ್ರೆ ಖಂಡಿತ ಇಷ್ಟ ಆಗುತ್ತೆ ನೋಡಿರಿ. ಈಗಿದ್ರೆ ರೆಡಿ ಮಾಡಿಬಿಟ್ಟು ಎಲ್ಲರಿಗೆ ನಾಷ್ಟಕ್ಕೆ ಹಾಕಿ ಕೊಡಾಕಂತೀನಿ ನೋಡಿರಿ. ಅದನ್ನೊಂದು ಕೆಲಸ ಮುಗೀತು, ನಾಷ್ಟಕ್ಕೆ ಹಾಕಿ ಕೊಡೋ ಕೆಲಸ ರೀ. ಮಧ್ಯಾಹ್ನ ಹನ್ನೊಂದು ಹನ್ನೆರಡು ಗಂಟೆ ಆಗಿತ್ತು. ಹೊರಗಂತೂ ಸಿಕ್ಕಾಪಟ್ಟೆ ಗಾಳಿ ಬೀಸಾಕತ್ತಿತ್ತು ರೀ. ಅರ್ಬಿ ತೊಳಿಬೇಕಂದ್ರೂ ಒಲ್ಲಂತ ಅನ್ಸಾಕತ್ತಿತ್ತು. ಫುಲ್ ಬೌ ಬೌ ಥರ ಗಾಳಿ ಸೌಂಡ್ ಮಾಡಾಕತ್ತಿತ್ತು. ಹಾಗಾಗಿ ಅರ್ಬಿನೂ ತೊಳ್ಯಾಕೆ ಹೋಗಲಿಲ್ಲ. ಇನ್ನು ಅಡುಗೆಯಾರು ಮಾಡ್ಬೇಕಂತ ಅದನ್ನೇ ಸ್ಟಾರ್ಟ್ ಮಾಡಿದ್ದೀನಿ ನೋಡಿರಿ. ಹೊರಗಡೆ ಹೋಗ್ಬಿಟ್ರೆ ತಲೆನೇ ನೋವು ಬಂದ್ಬಿಡ್ತೈತಿ, ಅಷ್ಟು ಸೌಂಡ್ ಮಾಡಾಕತ್ತಿತ್ತು ಗಾಳಿ ರೀ. ಅದಕ್ಕಾಗಿ ನಾಲ್ಕೈದು ಗಂಟೆಗೆ ಅರ್ಬಿ ತೊಳೆದ್ರಾಯ್ತು. ಅಂದ್ರೆ ಮೂರು ಗಂಟೆ ಮೇಲೆ ತೊಳ್ಯಾಕೆ ಬರುತ್ತೆ. ಈಗಿದ್ರೆ ಅಡ್ಗೆ ಮಾಡಿಬಿಟ್ರಾಯ್ತಂತ ಅದು ಸ್ಟಾರ್ಟ್ ಮಾಡಿದ್ದೀನಿ ನೋಡಿರಿ. ಮೆಂತ್ಯ ಚಪಾತಿ ಮಾಡ್ಬೇಕಂತ ಮೆಂತ್ಯ ಪಲ್ಯನ ಕಟ್ ಮಾಡ್ಕೊಳಕಂತೀನಿ ರೀ. ಮೆಂತ್ಯ ಪಲ್ಯ ಒಳಗೂ ಇದು ತಂದುಬಿಟ್ಟು ಹತ್ತು ದಿವಸ ಆಯ್ತು ರೀ. ಅಂದ್ರೆ ಬುಧವಾರ ತಂದಿದ್ದು, ಮೊನ್ನೆ ಬುಧವಾರಕ್ಕನ ಎಂಟು ದಿವಸ, ಇವತ್ತು ಶುಕ್ರವಾರ.
ಹತ್ತು ದಿವಸ ಆದ್ರೂ ಇದು ಪಲ್ಯ ಹಾಳಾಗಿಲ್ಲ ನೋಡಿರಿ. ಅದೇ ಗೊಬ್ಬರ ಹಾಕಿಬಿಟ್ರೆ ನೀವು ಒಂದು ನಾಲ್ಕೈದು ದಿವಸ ಒಳಗಡೆ ಫುಲ್ ಹಳದಿ ಆಗ್ಬಿಡ್ತೈತಿ. ಅದು ಯೂಸ್ ಮಾಡೋಕ್ಕನ ಆಗಂಗಿಲ್ಲ ರೀ, ಒಲ್ಲೆ ಅಂತ ಅನ್ಸುತ್ತೆ ಮತ್ತು ಒಂಥರ ಸ್ಮೆಲ್ ಬರ್ತಾ ಇರ್ತೈತಿ. ಅದಕ್ಕೆ ಹೇಳೋದು ಗೊಬ್ಬರ ಹಾಕಿದ್ದು ತಿನ್ನಬಾರ್ದು ಅಂತೇಳಿ. ಆಲ್ರೆಡಿ ಮಾರ್ಕೆಟ್ ಒಳಗೆ ಎಲ್ಲನೂ ಗೊಬ್ಬರ ಹಾಕಿದ್ದು ಸಿಗ್ತೈತ್ರಿ. ಎಲ್ಲರೂ ಒಬ್ಬೊಬ್ಬರು ತಂದಿರ್ತಾರು ಗೊಬ್ಬರ ಹಾಕ್ಲಾರ್ದು, ಮತ್ತು ಅದನ್ನಷ್ಟು ಗೊತ್ತೂ ಆಗಂಗಿಲ್ಲ ಯಾವುದಕ್ಕೆ ಗೊಬ್ಬರ ಹಾಕಿರ್ತಾರೋ ಮತ್ತು ಯಾವುದಕ್ಕೆ ಹಾಕಿಲ್ಲ ಅಂಥೇಳಿ. ಮೆಂತ್ಯ ಪಲ್ಯ ಸಣ್ಣ ಸಣ್ಣದು ಇರಬೇಕು ಮತ್ತು ಅದಕ್ಕೆ ಸ್ವಲ್ಪ ಹೂ ಥರ ಆಗಿತ್ತಂದ್ರೆ ಅದಕ್ಕೆ ಜಾಸ್ತಿ ಗೊಬ್ಬರ ಹಾಕಿರಲ್ಲ ರೀ. ಫುಲ್ ಹಸಿರಾಗಿ ದೊಡ್ಡ ದೊಡ್ಡದಾಗಿ ಎಲೆ ಇದ್ಬಿಟ್ರೆ ಅದಕ್ಕೆ ಜಾಸ್ತಿ ಡಿ ಐ ಪಿ ಗೊಬ್ಬರ ಹಾಕಿರ್ತಾರೆ. ಹಾಗಾಗಿ ಅದು ಅಷ್ಟು ದೊಡ್ಡದಾಗಿ ಜಲ್ದಿ ಬಂದಿರ್ತೈತೆ ರೀ. ಯಾವ್ದು ಸಣ್ಣ ಸಣ್ಣ ಇರುತ್ತೆ ಮತ್ತು ಸ್ವಲ್ಪ ಗಿಡ್ಡಕ್ಕಿರುತ್ತಲ್ಲ ಅದೇ ಪಲ್ಯ ಚಲೋ ಅಂತೇಳಿ ನಾನು ಅದೇ ರೀತಿ ತರೋದು ಜಾಸ್ತಿ. ಈಗಿದ್ರೆ ಅದು ಮೆಂತ್ಯ ಚಪಾತಿ ಅಥವಾ ಪರಾಟ ಮಾಡೋಕ್ಕೆ ಸ್ವಲ್ಪ ಗೋಧಿ ಹಿಟ್ಟು ಮತ್ತು ಕಡ್ಲೆ ಹಿಟ್ಟು, ಅಜ್ವೈನ, ಜೀರಿಗೆ ಮತ್ತು ಕಟ್ ಮಾಡಿದ್ದ ಮೆಂತ್ಯ ಪಲ್ಯ ರೀ. ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಮೆಣಸಿನ್ಕಾಯಿ ಪೇಸ್ಟ್ ಆದ್ರೂ ಹಾಕ್ಬೋದು, ಇಲ್ಲಾಂದ್ರೆ ಖಾರದ ಪುಡಿ ಆದ್ರೂ ಹಾಕ್ಬೋದು ರೀ. ನಾನಿವತ್ತು ಮೆಣಸಿನ್ಕಾಯಿ ಪೇಸ್ಟ್ ಮಾಡಿಬಿಟ್ಟು ಹಾಕೋಣಂತ ರೀ. ಸ್ವಲ್ಪ ಅರ್ಶಿನ ಪುಡಿನೂ ಹಾಕಿದ್ದೀನಿ. ಅರ್ಶಿನ ಪುಡಿ ಹಾಕಿಬಿಟ್ಟು ಖಾರಕ್ಕೆ ಎಷ್ಟು ಬೇಕಲ್ಲ ಅಷ್ಟು ಮೆಣಸಿನ್ಕಾಯಿ ಹಾಕಿದ್ದೀನಿ. ಮತ್ತು ಸ್ವಲ್ಪ ಕರ್ಬೇವಿನ ಸೊಪ್ಪು ರೀ, ಮತ್ತು ಕೊತ್ತಂಬರಿ ನೋಡಿರಿ. ಇದು ಮೊನ್ನೆನೇ ತಂದಿದ್ದು, ಬುಧವಾರ ದಿವಸ ಯಾವ ರೀತಿ ಆಗೈತಿ, ಆಲ್ರೆಡಿ ಹಳದಿ ಆಗಕ್ಕೆ ಸ್ಟಾರ್ಟ್ ಆಗೈತೆ ನೋಡಿರಿ. ಅಂದ್ರೆ ಗೊಬ್ಬರ ಹಾಕಿಬಿಟ್ರೆ ಇದೇ ರೀತಿ ಆಗುತ್ತದು, ಏನೂ ಮಾಡೋಕ್ಕಾಗಂಗಿಲ್ಲ ರೀ. ಹೆಂಗೆ ಸಿಗುತ್ತೆ ಹಂಗೆ ಹೋಗ್ತಾ ಇರ್ಬೇಕು, ತಿಂದು ಬದುಕೋದು ಅಷ್ಟನ. ಆದ್ರೆ ಇಂಥದ್ದೆಲ್ಲ ಗೊಬ್ಬರ ಹಾಕಿದ್ದು ಜಾಸ್ತಿ ತಿಂದುಬಿಟ್ರೆ ಹೊಟ್ಟೆ ಎಲ್ಲ ಹಾಳಾಗ್ಬಿಡ್ತೈತೆ ನೋಡಿರಿ. ಇತ್ತೀಚೆಗಂತೂ ಎಲ್ಲರಿಗೂ ಹೊಟ್ಟೆನೇ ಸರಿ ಇರಂಗಿಲ್ಲ, ಪಿತ್ತು ಜಾಸ್ತಿ ಆಗುತ್ತೆ. ಇದೇ ಕಾರಣಕ್ಕೆ ರೀ ಏನೂ ಮಾಡೋಕ್ಕಾಗಂಗಿಲ್ಲ, ಮತ್ತು ಸಿಗೋದು ಅದನ್ನ ಅಂದಮೇಲೆ ಅದನ್ನೇ ತಿನ್ನಬೇಕಾಗುತ್ತೆ. ಈಗಿದ್ರೆ ಮೆಣಸಿನ್ಕಾಯಿ, ಶುಂಠಿ ಮತ್ತು ಕೊತ್ತಂಬರಿ, ಕರಿಬೇವು ಹಾಕಿಬಿಟ್ಟು ಪೇಸ್ಟ್ ಮಾಡಿ ಅದೇ ಮಿಕ್ಸರ್ ಜಾರಿಗೆ ಸ್ವಲ್ಪ ನೀರು ಹಾಕಿ ಅಲ್ಗಾಡಿಸ್ಬಿಟ್ಟು ಇದಕ್ಕೆ ಹಾಕಿಬಿಟ್ಟು ಹಿಟ್ಟು ಕಲಸಿ ಇಟ್ಕೋಬೇಕ್ರಿ. ಸ್ವಲ್ಪ ಭಾಳ ಜಾಸ್ತಿ ಗಟ್ಟಿನೂ ಇರಬಾರ್ದು, ಭಾಳ ಮೆತ್ತಗೂ ಇರಬಾರ್ದು. ಮೀಡಿಯಮ್ಮಾಗಿ ಹಿಟ್ಟು ಕಲಸಿ ಇಟ್ಬಿಟ್ಟು ಒಂದು ಹತ್ತು ನಿಮಿಷ ಇಟ್ಟು ಮೆಂತ್ಯ ಚಪಾತಿ ಮಾಡೋಕೆ ಬರುತ್ತೆ ನೋಡಿರಿ. ಜಾಸ್ತಿ ಇಟ್ಟರೆ ನೀವು ಫ್ರಿಜ್ನಾಗೂ ಎತ್ತಿ ಇಟ್ಕೋಬೋದು, ಆದ್ರೆ ಮಧ್ಯಾಹ್ನ ಕಲಸಿಟ್ಬಿಟ್ಟು ಸಂಜೆಗೂ ಮಾಡೋಕೆ ಬರುತ್ತೆ ರೀ. ಅದಕ್ಕಾಗಿ ನಾನು ಸ್ವಲ್ಪ ಜಾಸ್ತಿನೇ ಕಲಸಿದ್ದು. ಇವಾಗಿದ್ರೆ ಹೋಳ್ಗೆ ಮಾಡೋಣಂತ ಒಂದೆರಡು ಹೋಳ್ಗೆ ಮಾಡಾಕಂತೀನಿ ನೋಡಿರಿ. ಆ್ಯಕ್ಚುಲಿ ಹಿಟ್ಟು ಸರಿ ಇದ್ದಿದ್ದಿಲ್ಲ ಅಂದ್ರೆ ಪುರಿ ಹಿಟ್ಟು ಇತ್ತಿದು, ಅದು ಹೂರ್ಣ ಸ್ವಲ್ಪ ಮೆತ್ತಗಿರುತ್ತಲ್ರಿ, ಪುರಿ ಹಿಟ್ಟು ಗಟ್ಟಿ ಇರುತ್ತೆ. ಹಾಗಾಗಿ ಹೋಳ್ಗಿನೂ ಸರಿ ಬರಲಿಲ್ಲ. ಎರಡು ಹೋಳ್ಗೆ ಆಗಷ್ಟು ಹೂರ್ಣ ಇತ್ತು. ಮತ್ತು ಜಾಸ್ತಿ ದಿವಸ ಇಡೋದು ಬೇಡ, ಇನ್ನು ಮಾಡಿಬಿಟ್ರಾಯ್ತು. ಮನು ಒಂದು ನಾನೊಂದು ಊಟ ಮಾಡೋಕೆ ಬರುತ್ತಂತೆ ಮಾಡಿದೆ ರೀ. ಹಿಂಗೆ ಹರ್ಕ ಮುರ್ಕ ಹೆಂಗೋ ಒಂದು ಮಾಡಿಬಿಟ್ಟು ಇಟ್ಟಿದ್ದೀನಿ, ತಿನ್ನಕ್ಕೆ ಬರುತ್ತೆ ಬಿಸಿ ಬಿಸಿ ಹೋಳ್ಗೆ ಅಂತೇಳಿ. ಇನ್ನಿದ್ರೆ ಮೆಂತ್ಯ ಚಪಾತಿ ಮಾಡೋಣಂತ ಮಾಡಾಕಂತೀನಿ ನೋಡಿರಿ. ಒಂದು ಪದರ ಆದರೂ ಮಾಡ್ಕೋಬೋದು. ಈ ರೀತಿ ಲಟ್ಟಿಸ್ಬಿಟ್ಟು ಸ್ವಲ್ಪ ಎಣ್ಣೆ ಹಚ್ಚಿ ಲಟ್ಟಿಸ್ಕೊಂಡು ಬೆನ್ಸ್ಕೊಂಡ್ಬಿಟ್ರೆ ಮಸ್ತಾಗಿ ಮೆಂತ್ಯ ಪರಾಟ ರೆಡಿ ಆಗ್ತಾವೆ ನೋಡಿರಿ. ಇವು ಬೆಳಗ್ಗೆ ಮಾಡಿಟ್ಬಿಟ್ಟು ನೀವು ಸಂಜೆ ತನಕ ಇಟ್ರೂ ಮೆತ್ತಗೆ ಇರ್ತಾವೆ ರೀ, ಬಿರುಸಾಗಂಗಿಲ್ಲ. ಅದಕ್ಕೆ ಸ್ವಲ್ಪ ಕಡ್ಲೆ ಹಿಟ್ಟು ಹಾಕಬೇಕು. ಬೇಕಂದ್ರೆ ಒಂದು ಸ್ವಲ್ಪ ಮೊಸ್ರು ಹಾಕಿಬಿಟ್ರು ಇನ್ನೂ ಮಸ್ತ್ ಆಗ್ತಾವೆ ರೀ. ಮನು ಇದು ತಿನ್ನಂಗಿಲ್ಲ ಅಂತೇಳಿ ನಾನು ಹಾಕಕ್ಕೆ ಹೋಗಿಲ್ಲ ರೀ.
ಈ ರೀತಿ ಲಟ್ಟಿಸ್ಬಿಟ್ಟು ಎರಡು ಸೈಡ್ ಸ್ವಲ್ಪ ಎಣ್ಣೆ ಹಚ್ಕೊಂಡು ಚಲೋ ಹೊತ್ನಾಗೆ ಬೆನ್ಸ್ಕೊಂಡ್ಬಿಟ್ರಾಯ್ತು. ಮಸ್ತಾಗಿ ಸಾಫ್ಟಾಗಿ ಮೆಂತ್ಯ ಚಪಾತಿ ರೆಡಿ ಆಗ್ತಾವೆ ನೋಡಿರಿ. ಒಂದೇ ರೀತಿ ಚಪಾತಿ ತಿಂದು ಬ್ಯಾಸರ ಆಗಿದ್ರೆ ಈ ರೀತಿ ಮಾಡಿಕೊಂಡು ತಿನ್ಬೋದು, ಟೇಸ್ಟ್ನೂ ಇರ್ತಾವೆ ಮತ್ತು ಮೆಂತ್ಯ ಪಲ್ಯ ಹಾಕಿರ್ತೀವಲ್ಲ ಅದನ್ನೂ ಒಳ್ಳೆಯದ್ರಿ. ಈಗಿದ್ರೆ ನ ಟೈಮ್ ಇದ್ರೆ ನಾಲ್ಕೂವರೆ ಹಾಂ ಐದು ಗಂಟೆ ಆಗಿತ್ತು ಅನ್ಸುತ್ತೆ ರೀ. ನಮ್ಮ ತನೊಂದು ಫ್ರೆಂಡ್ಸ್ ಬಂದಿದ್ದರು, ಅಪ್ಸನ ಅಶ್ವಿನಿ ಬಂದಿದ್ದರು, ಹಾಗಾಗಿ ಮಾತಾಡ್ಕೊಂತ ನಿಂತಿದ್ರು. ಮತ್ತು ನಮ್ಮ ಮನೆಯವರು ಕೆಲಸದಿಂದನೂ ಬಂದಿದ್ದರು. ಎಲ್ಲರಿಗೆ ಆಗುತ್ತಂತ ನಿಂಬೆಹಣ್ಣಿನ ಶರ್ಬತ್ತು ಮಾಡಾಕಂತೀನಿ ನೋಡಿರಿ. ನಾವು ನಿಂಬೆಹಣ್ಣಿನ ಪಾನಕ ಅಂತೀವಿ, ಒಬ್ಬೊಬ್ಬರು ನಿಂಬೆಹಣ್ಣಿನ ಶರ್ಬತ್ತು ಅಂತಾರೆ, ನಿಂಬೆಹಣ್ಣಿನ ಜ್ಯೂಸ್ ಅಂತಾರೆ, ಒಂದೊಂದು ರೀತಿ ಕರೀತಾರೆ ನೋಡಿರಿ. ನಿಂಬೆಹಣ್ಣು, ಸಕ್ಕರೆ, ಉಪ್ಪು ಮತ್ತು ಏಲಕ್ಕಿ ನೀರೆಲ್ಲ ಹಾಕಿಬಿಟ್ಟು ಚಲೋ ಹೊತ್ನಾಗೆ ಮಿಕ್ಸ್ ಮಾಡಿಕೊಂಡು ಸೋಸ್ಕೊಂಡ್ಬಿಟ್ಟು ಕೊಟ್ರಾಯ್ತು. ಆ್ಯಕ್ಚುಲಿ ನನಗೆ ರೀ ಇದಕ್ಕೆ ಪುದೀನ ಮತ್ತು ಸಬ್ಜಾ ಸೀಡ್ಸ್ ಹಾಕಿಬಿಟ್ರೆ ಇಷ್ಟ ಆಗುತ್ತೆ, ಮನೋದು ಕುಡಿಯಂಗಿಲ್ಲ ರೀ ಹಂಗೆ. ಅದಕ್ಕಾಗಿ ನಾನು ಹಾಕಕ್ಕೆ ಹೋಗಿಲ್ಲ ರೀ. ಅವರು ನಿಂತಿದ್ರು ಹೊರಗಡೆ, ಮನು ಇದ್ರೆ ಬೆಡ್ರೂಮ್ದಾಗ ಕುಂತಿದ್ದ, ಅವ್ರ ಪಪ್ಪ ಇದ್ರೆ ಇಲ್ಲಿ ಕುಂತಿರಂತೆ ಹೊರಗಡೆ ಮಾತು ಹೇಳ್ಕೋತ ನಿಂತಿದ್ರು. ಹಾಗಾಗಿ ಹೊರಗಡೆನೇ ಕೊಟ್ಟೆ ರೀ, ಒಳಗೆ ಬಾ ಅಂದ್ರೂ ಬರಲಿಲ್ಲ. ಈಗಿದ್ರೆ ನಮ್ಮ ಮನೆಯವ್ರಿಗೆ ಶರ್ಬತ್ತು ಕೊಟ್ಟ ತಕ್ಷಣ ಯಾವ ರೀತಿ ಮಾಡ್ತಾರೆ ನೋಡ್ರಿ. ಅವ್ರಿಗೆ ಹಿಂಗೆ ಕೈಯಿಂದ ಹಿಂಗೆ ಮಾಡಿ ಕೊಟ್ಟೆ ಅಂಥೇಳಿ ಬೈಯಕ್ಕೆ ಸ್ಟಾರ್ಟ್ ಮಾಡಿದರು. ಅಂದ್ರೆ ಕೊಡಮ್ದಾಗ ನೀಟಾಗಿ ಕೊಡ್ಬೇಕಂತ ಇದ್ರೊಳಗೆ ನಾನು ಆ್ಯಡ್ ಮಾಡಿದ್ದೀನಿ, ಯಾವ ರೀತಿ ಕೊಟ್ಟಿದ್ದೀನಿ ಅಂತೇಳಿ ನೀವು ನೋಡಿಬಿಟ್ಟು ಹೇಳಬೇಕು. ಅಂದ್ರೆ ನಾನು ಫಸ್ಟ್ ಹಂಗೆ ಅಂದ್ಕೊಂಡೆ, ಬಟ್ ಹಿಂದಿಗಡೆ ವಿಡಿಯೋ ಎಡಿಟ್ ಮಾಡೋ ಮುಂದಾಗ ನೋಡ್ತೀನಿ ಸರಿಯಾಗೇ ಕೊಟ್ಟಿದ್ದೀನಿ, ಆದ್ರೂ ಏ ನನಗೆ ಹಿಂಗೆ ಕೊಡ್ತೀನಿ ಶರ್ಬತ್ ಅಂತ ಅನ್ನೋಕೆ ಸ್ಟಾರ್ಟ್ ಮಾಡಿಬಿಟ್ಟಿದ್ರು. ಫುಲ್ ತಲೆನೇ ಬಿಸಿ ಆಗಿತ್ತು ನೋಡಿರಿ. ಹಂಗೆ ನೋಡಿರಿ, ನಾವು ಎಷ್ಟೇ ಕರೆಕ್ಟಾಗಿದ್ರು ಅನ್ನೋರು ಅನ್ನೋ ಅಂತಾನೆ ಇರ್ತಾರೆ. ನಾನು ಕೊಡ್ಬೇಕಂಗೆ ಅದಂಗನ ಕೊಟ್ಟಿದ್ದೀನಿ, ಬಟ್ ಈ ರೀತಿ ಅಂದ್ರಲ್ಲ ನನಗೂ ಸಿಟ್ಟು ಬಂದುಬಿಟ್ಟು, ನೀವು ಯಾವಾಗಲೂ ಹಿಂಗೆ ಬಿಡ್ರಿ, ಏನಾದರೂ ಒಂದು ಹುಡುಕ್ತಾ ಇರ್ತೀರಿ ಅಂತೇಳಿ ಅಂದ್ಬಿಟ್ಟು ಸುಮ್ಮನೆ ಆದೆ ರೀ. ಈಗಿದ್ರೆ ನಾನು ಸ್ವೀಟ್ ಚಟ್ನಿ ಮಾಡ್ಬೇಕಂತೇಳಿ ಹುಣ್ಸೆಹಣ್ಣನ್ನ ನೆನೆಸ್ಬಿಟ್ಟು, ಅಂದರೆ ಒಂದು ಸಲ ತೊಳೆದು ನೀರು ಹಾಕಿ ನೆನ್ಸಾಕಿ ಇಟ್ಟಿದ್ದೀನಿ ರೀ. ಮತ್ತು ಬೆಲ್ಲನೂ ಸ್ವಲ್ಪ ಹೊಲಸಿತ್ತು, ಹಂಗಾಗಿ ಅಂದ್ರೆ ಸ್ವಲ್ಪ ಕಪ್ ಕಪ್ ಅನ್ಸಾಕತ್ತಿತ್ತು. ಮನೆ ತಂದಿದ್ರಿ, ಇನ್ನೆಲ್ಲಿ ವಾಪಸ್ ಕೊಡೋದು ಬಿಡು ಅಂತ ಹಂಗೆ ಯೂಸ್ ಮಾಡಾಕತ್ತಿದ್ವು. ಅಂದ್ರೆ ಅದು ಕರಗಿಸ್ಬಿಟ್ಟು ಸೋಸಿ ಯೂಸ್ ಮಾಡಾಕತ್ತಿದ್ರಿ. ಈಗಿದ್ರೆ ಅದನ್ನು ಹುಣ್ಸೆಹಣ್ಣು ಈ ಕಡೆ ಬೆನ್ಸಾಕಿ ಇಟ್ಟಿದ್ದೀನಿ, ಮತ್ತು ಅದು ಬೆಲ್ಲನೂ ಕರಗಿಸಾಕಿ ಇಟ್ಟಿದ್ದೀನಿ ರೀ. ಮತ್ತು ಇನ್ನು ಮುಕ್ಣಿಕಾದು ಗ್ರೇವಿ ಮಾಡ್ಬೇಕಂತ ರೆಡಿ ಮಾಡ್ಕೊಳಕಂತೀನಿ ನೋಡಿರಿ. ಮಧ್ಯಾಹ್ನ ಕಲ್ಸಿದ ಹಿಟ್ಟು ಐತಲ್ಲ, ಅದು ಮೆಂತ್ಯ ಚಪಾತಿದು ಚಪಾತಿ ಮತ್ತು ಮುಕ್ಣಿಕಾಳು ಗ್ರೇವಿ ಮಾಡಿ ಕೊಟ್ರಾಯ್ತು. ಮನುಗೂ ಹಶು ಇಲ್ಲ ಅಂತ್ರಿ, ಸ್ವಲ್ಪ ಅವನಿಗೆ ವಾಮಿಟ್ ಆಗೋದು ತಲೆ ನುಸೋದು ಆಕತೈತೆ. ಅಂದ್ರೆ ಪಿತ್ತ ಆಗುತ್ತೆ, ನೀರು ಕುಡಿಯಂಗಿಲ್ಲ, ಸುಮ್ಮನೆ ಉಣ್ಣೋದು ಕುಂದ್ರೋದು ಆಗುತ್ತಲ್ಲ. ಹಾಗಾಗಿ ಬಿಸಿಲಾಗ ನಡ್ಕೊಂತ ಬರ್ತಾರೆ ಕಾಲೇಜ್ ಮುಗಿಸ್ಕೊಂಡು. ಹಾಗಾಗಿ ಮೊನ್ನೆ ತನಗೂ ಹಂಗಾಗಿದ್ದ, ಇವತ್ತು ಮನುಗೂ ಹಂಗಾಗೈತ್ರಿ. ಅದಕ್ಕಾಗಿ ಅಷ್ಟೇ ಸಾಕಾಗುತ್ತಂತ ಮುಕ್ನಿ ಕಾಳನ್ನ ತೊಳೆದ್ಬಿಟ್ಟು ಅದಕ್ಕೆ ಸ್ವಲ್ಪ ಉಪ್ಪು ಅರಿಶಿನ ಹಾಕಿ ಬೆನ್ಸಾಕಿ ಇಟ್ಟಿದ್ದೀನಿ. ಈ ಕಡೆ ಸ್ವಲ್ಪ ಗೋಡಂಬಿ ಮತ್ತು ಒಂದು ನಾಲ್ಕೈದು ಟೊಮೊಟೊ ಹಾಕಿ ರುಬ್ಬಿಬಿಟ್ಟು ಎತ್ತಿ ಇಟ್ಕೊತೀನಿ ರೀ. ಗೋಡಂಬಿ ಹಾಕಬೇಕಂತೇನಿಲ್ಲ, ಸ್ವಲ್ಪ ಟೇಸ್ಟ್ ಆಗುತ್ತಂತೇಳಿ ಹಾಕಿದ್ದೀನಿ ರೀ. ಗೋಡಂಬಿ ಬದಲಿ ಸ್ವಲ್ಪ ಪುಟಾಣಿ ಅಥವಾ ಮುಕ್ನಿಕಾಯಿ ಏನು ಕುದಿಸಿರ್ತೀವಲ್ಲ ಅದನ್ನಾರ ಹಾಕಿಬಿಟ್ಟು ರುಬ್ಬಿ ಎತ್ತಿ ಇಟ್ಕೋಬೇಕ್ರಿ. ಅಂದ್ರೆ ಅದು ಗ್ರೇವಿ ಸ್ವಲ್ಪ ತಿಕ್ನೆಸ್ ಬರಲಿ ಅಂತೇಳಿ, ನೀರು ನೀರು ಆಗಬಾರ್ದು ಅಂತೇಳಿ ಈ ರೀತಿ ಮಾಡೋದಷ್ಟೇ ರೀ. ಬೇರೆ ಬೇರೆ ರೀತಿ ಒಳಗೆ ಮಾಡ್ಕೋಬೋದು. ಕೊಬ್ಬರಿ ಮತ್ತು ಉಳ್ಳಾಗಡ್ಡಿ ಎಲ್ಲ ಹುರ್ಕೊಂಡ್ಬಿಟ್ಟು ಅದನ್ನೂ ಮಾಡ್ಬೋದು, ಭಾಳ ಮಸ್ತ್ ಆಗುತ್ತೆ ರೀ. ಅಂದರೆ ಮಿಸಾಳ್ ಪಾವ್ ಎಲ್ಲ ಮಾಡ್ತೀವಲ್ಲ ಆ ರೀತಿಯೂ ಮಾಡ್ಕೋಬೋದು. ಇವತ್ತು ಸಿಂಪಲ್ಲಾಗೆ ಚಪಾತಿಗೆ ಮಾಡ್ಕೊಳಕತ್ತಿದ್ದು ನೋಡಿರಿ. ಅಂದ್ರೆ ಅದು ಕುದಿಸ್ಬಿಟ್ಟು ಒಗ್ಗರಣೆ ಹಾಕಿಬಿಟ್ರೆ ಟೇಸ್ಟ್ ಆಗುತ್ರಿ. ಹಂಗೆ ಸೊ ಜಸ್ಟ್ ಒಗ್ಗರಣೆ ಹಾಕಿಬಿಟ್ರೆ ಅದು ಅಷ್ಟೊಂದು ಸರಿ ಅನ್ಸಂಗಿಲ್ಲ ಅಂತ ಈ ರೀತಿ ಮಾಡಾಕತ್ತಿದ್ದು. ಶುಂಠಿ ಬೆಳ್ಳುಳ್ಳಿನೂ ಕುಟ್ಟಿಟ್ಕೊಂಡಿನಿ, ಉಳ್ಳಾಗಡ್ಡಿನೂ ಕಟ್ ಮಾಡಿ ಇಟ್ಕೊಂಡಿನಿ ರೀ. ಈ ಒಗ್ಗರಣೆಗೆ ಒಂದೆರಡು ಚಮಚದಷ್ಟು ಎಣ್ಣೆ, ಜೀರಿಗೆ, ಸಾಸ್ವೆ, ಬ ಶುಂಠಿ ಬೆಳ್ಳುಳ್ಳಿ ಕುಟ್ಟಿದ್ದು ಮತ್ತು ಕರಿಬೇವು ಮತ್ತು ಕಟ್ ಮಾಡಿದ ಉಳ್ಳಾಗಡ್ಡಿ ಹಾಕಿ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಉಳ್ಳಾಗಡ್ಡಿ ಮೆತ್ತಗಾಗೋ ಮಟ್ಟ ಹುರ್ಕೋಬೇಕ್ರಿ. ಉಳ್ಳಾಗಡ್ಡಿ ಮೆತ್ತಗಾದ್ಮೇಲೆ ಎಷ್ಟು ಬೇಕಲ್ಲ ಅಷ್ಟು ಖಾರದ ಪುಡಿ, ಸ್ವಲ್ಪ ಅರಶಿನ ಪುಡಿ, ಉಪ್ಪನ್ನು ನೋಡ್ಕೊಂಬಿಟ್ಟು ಹಾಕಬೇಕು. ನಾವು ಕಾಳು ಕುದ್ಸಮ್ದಾಗ ಹಾಕಿರ್ತೀವಲ್ರಿ, ಹಾಗಾಗಿ ಸ್ವಲ್ಪ ಉಪ್ಪು ಮತ್ತು ಖಾರದ ಪುಡಿ ಹಾಕಿ ಚಲೋತ್ನಾಗ ಮಿಕ್ಸ್ ಮಾಡ್ಕೊಂಬಿಟ್ಟು ರುಬ್ಬಿಟ್ಟಿದ್ದ ಟೊಮೆಟೊ ಗೋಡಂಬಿ ಪೇಸ್ಟ್ ರೀ ಹಾಕಿ ಚಲೋತ್ನಾಗ ಹಸಿ ವಾಸನೆ ಹೋಗೋ ಮಟ್ಟ ಒಂದು ಎರಡರಿಂದ ಮೂರು ನಿಮಿಷ ಬೆನ್ಸ್ಕೋಬೇಕ್ರಿ. ಅಂದರೆ ಗಟ್ಟಿ ಬರಬೇಕು. ಇದ್ರೊಳಗೆ ನೀವು ಬೇರೆ ರೀತಿ ಕಾಳು ಹಾಕ್ಬೋದು ಅಥವಾ ಪನ್ನೀರ್ನೂ ಹಾಕಿಬಿಟ್ಟು ಅದು ಗ್ರೇವಿ ಮಾಡ್ಕೋಬೋದು ಇದೇ ರೀತಿನೂ ರೀ. ಅಂದರೆ ಸಿಂಪಲ್ಲಾಗೆ ಮಾಡ್ಕೋಬೋದು, ಜಾಸ್ತಿ ಮಸಾಲೆ ಇಲ್ದಂಗೆ ಅಂತೇಳಿ ನಾನು ನಿಮ್ಮ ಸಂಗಟ ಶೇರ್ ಮಾಡ್ಕೊಂಡಿದ್ದಷ್ಟೇ ರೀ. ನೀವು ಒಂದ್ಸಲ ಖಂಡಿತ ಟ್ರೈ ಮಾಡಿರಿ, ಟೇಸ್ಟ್ ಆಗುತ್ತೆ. ಇದ್ರ ಸಂಗಟ ನೀವು ಏನಂತಾರೆ ದೋಸೆ ಆದರೂ ತಿನ್ಬೋದು ಮತ್ತು ಬ್ರೆಡ್ ಇರುತ್ತಲ್ಲ ರೀ, ಅದನ್ನ ಬಿಸಿ ಮಾಡಿ ಹಚ್ಕೊಂಡು ತಿನ್ಬೋದು, ಮಸ್ತ್ ಹತ್ತೈತೆ ನೋಡಿರಿ. ಇದಕ್ಕೀಗ ನಾನು ಸ್ವಲ್ಪ ಅದು ಬೆಲ್ಲ ಕರಗಿಸಿದ್ದನ್ನು ಮತ್ತು ಒಣಗಿರೋ ಮೆಂತ್ಯ ಪಲ್ಯ ಕೊತ್ತಂಬರಿ ಹಾಕಿ ಮಿಕ್ಸ್ ಮಾಡ್ಕೊಂಬಿಟ್ರೆ ಆಯಿತು, ಮುಕ್ನಿಕಾಳು ಗ್ರೇವಿ ರೆಡಿ ಆಗುತ್ತೆ ನೋಡಿರಿ. ನಮ್ಮ ಮನೆಯವ್ರಿಗೆ ಈ ರೀತಿ ಮಾಡಿಬಿಟ್ರೆ ಚುಮ್ಮರಿ ಮಾಡಿ ಕೊಡ್ಬೇಕಂತ ಕೇಳ್ತಾರೆ. ಅಂದ್ರೆ ಚುಮ್ಮರಿ ಮೇಲೆ ಈ ರೀತಿ ಗ್ರೇವಿ ಹಾಕ್ಕೊಂಡು ತಿನ್ನೋಕೆ ಇಷ್ಟಪಡ್ತಾರೆ ಅವರು. ಈಗಿದ್ರೆ ಚಪಾತಿ ಸಂಗಟ ತಿಂದರೆ ನೆಕ್ಸ್ಟ್ ಟೈಮ್ ಮಾಡೋಣ ಅಂತ ಹೇಳ್ಬಿಟ್ಟು ಅದನ್ನೇ ಹಾಕಿ ಕೊಟ್ಟಿದ್ದು. ಈಗಿದ್ರೆ ಬೆಲ್ಲ ಭಾಳ ಹೊಲಸೈತೆ ಅಂತೇಳಿ ನಾನು ಅರ್ಬಿ ಒಳಗೆ ಚಾಣ್ಸಕ್ಕೆ ಇಟ್ಟಿದ್ರೆ, ಅಂದ್ರೆ ಚಾಣಿ ಇಟ್ಟು ಮ್ಯಾಲೆ ಅರ್ಬಿ ಹಾಕಿಬಿಟ್ಟು ಈ ಕಡೆ ನನ್ನ ಮಗಳಿದ್ರೆ ಅದು ಕ್ಯಾಬೇಜ್ ಪಕೋಡ ಮಾಡಕ್ಕಂತ ನೋಡಿ, ಬೇಡ ಅಂದ್ಬಿಟ್ರೆ ಸಿಟಿ ಬರ್ತಾಳು, ಏನು ಮಾಡಿ ಮಾಡಮ್ಮ ಅಂತ ಸುಮ್ಮನೆ ನನ್ನ ಕೆಲಸ ನಾನು ಮಾಡಾಕಂತೀನಿ ನೋಡಿರಿ. ಈ ಕಡೆ ಮುಕ್ನಿಕಾಳು ಗ್ರೇವಿನೂ ಮಾಡಿಟ್ಬಿಟ್ಟು ಸ್ವೀಟ್ ಚಟ್ನಿ ಮಾಡ್ಬೇಕಂತೇಳಿ ಹುಣ್ಸೆಹಣ್ಣ ಅದು ಸ್ವಲ್ಪ ನೆನ್ಸಾಕಿಟ್ಟು ಬೆನೆಸಿ ಅದನ್ನ ರುಬ್ಕೊಂಡು ಅದಕ್ಕೆ ಖಾರದ ಪುಡಿ, ಧನಿಯಾ ಪುಡಿ ಮತ್ತು ಜೀರಿಗೆ ಪುಡಿ, ಸ್ವಲ್ಪ ಶುಂಠಿ ಪುಡಿ ಎಲ್ಲ ಹಾಕಿಬಿಟ್ಟು ಚಲೋ ಹೊತ್ನಾಗ ಬೆನ್ಸ್ಕೊಂಡು ನಾವು ಒಂದು ಡಬ್ಬಿಗೆ ಹಾಕಿ ಫ್ರಿಜ್ ಒಳಗೆ ಇಟ್ಕೊಂಡ್ಬಿಟ್ರೆ ಐತ್ರಿ. ಮಕ್ಳಿಗೆ ಏನಾದರೂ ಸ್ನ್ಯಾಕ್ಸ್ ಮಾಡಿದಾಗ ಹಚ್ಕೊಂಡು ತಿನ್ನೋಕೆ ಇಷ್ಟಪಡ್ತಾರೆ. ನಮ್ಮ ಮನೆಯೊಳಗೆ ಹಂಗೆ ನೋಡಿರಿ. ಅದು ಟೊಮೆಟೊ ಸಾಸರೇ ಮಾಡಿಡಬೇಕು, ಇಲ್ಲಾಂದ್ರೆ ಸ್ವೀಟ್ ಚಟ್ನಿಯರೇ ಮಾಡಿಡಬೇಕು. ಯಾವುದಾದ್ರೂ ಒಂದು ಮಾಡಿಟ್ರೆ ಇಷ್ಟಪಡ್ತಾರೆ. ಹಾಗಾಗಿ ನಾನು ಇವತ್ತು ಸ್ವೀಟ್ ಚಟ್ನಿ ಮಾಡಿಟ್ಟಿದ್ದು. ಆಲ್ರೆಡಿ ಒಂದು ಎರಡು ಸಲ ನಾನು ಸ್ವೀಟ್ ಚಟ್ನಿ ಯಾವ ರೀತಿ ಮಾಡ್ತಂತ ಶೇರ್ ಮಾಡ್ಕೊಂಡಿದ್ದೀನಿ ರೀ. ಹಾಗಾಗಿ ನಾನು ಇವತ್ತು ಶೇರ್ ಮಾಡ್ಕೊಳಕ್ಕೆ ಹೋಗಲಿಲ್ಲ. ಅದನ್ನೂ ರೆಡಿ ಮಾಡಿ ಇಟ್ಬಿಟ್ಟು ಈ ಕಡೆ ಚಪಾತಿನೂ ರೆಡಿ ಮಾಡಿಬಿಟ್ಟು ಇನ್ನು ಊಟಕ್ಕೆ ಹಚ್ಚಿ ಕೊಡಾಕಂತೀನಿ ನೋಡಿರಿ. ಮಸ್ತಾಗೆ ಮುಕ್ನಿಕಾಳು ಗ್ರೇವಿ ಮತ್ತು ಮೆಂತ್ಯ ಚಪಾತಿ ತನು ಮಾಡಿದ್ದ ಕ್ಯಾಬೇಜ ಪಕೋಡ ರೀ. ಇಷ್ಟ ಇವತ್ತು ರಾತ್ರಿ ಊಟಕ್ಕೆ ಮಾಡಿದ್ದು ನೋಡ್ರಿ. ಸಿಂಪಲ್ಲಾಗಿ ಅನ್ನ ಮಾಡಕ್ಕೆ ಹೋಗಿಲ್ಲ ಜಾಸ್ತಿ. ರಾತ್ರಿ ಹೊತ್ತು ಅನ್ನ ತಿನ್ನಬಾರ್ದಂತ ಅನ್ನ ಮಾಡೋದು ಬಿಡಾಕಂತಿದ್ರೆ ಮಾಡಿಬಿಟ್ರೆ ಮತ್ತು ಸ್ವಲ್ಪ ತಿನ್ನೋದನ್ನ ಆಗಿಬಿಡುತ್ತೆ. ಅದಕ್ಕಾಗಿ ಅನ್ನನೂ ಮಾಡೋಕ್ಕೆ ಹೋಗಿಲ್ಲ ರೀ. ಮುಕ್ನಿ ಕಾಳು ಗ್ರೇವಿ ಮತ್ತು ಮೆಂತ್ಯ ಚಪಾತಿ, ತನು ಮಾಡಿದ್ದ ಪಕೋಡ ಇಷ್ಟ ಪ್ಲೇಟ್ ರೆಡಿ ಮಾಡ್ಕೊಂಡಿದ್ದು ನೋಡ್ರಿ. ನೀವು ಒಂದ್ಸಲ ಖಂಡಿತ ಟ್ರೈ ಮಾಡಿರಿ, ಮಸ್ತ್ ಆಗುತ್ತೆ ಇದು. ಚಪಾತಿ ಆಗಲಿ ಮತ್ತು ಗ್ರೇವಿ ಆಗಲಿ. ನೀವು ಮುಕ್ನಿ ಕಾಳು ಬದಲಿ ಹೆಸ್ರು ಕಾಳನ್ನು ಹಾಕಿಬಿಟ್ಟು ಮಾಡ್ಕೋಬೋದು, ಕಡ್ಲಿ ಕಾಳನ್ನು ಹಾಕಿಬಿಟ್ಟು ಮಾಡ್ಕೋಬೋದು. ನೆಕ್ಸ್ಟ್ ಟೈಮ್ ನಾನು ಕಡ್ಲಿ ಕಾಳು ಗ್ರೇವಿ ಆಲ್ರೆಡಿ ಶೇರ್ ಮಾಡ್ಕೊಂಡು ಅನ್ಸುತ್ತೆ, ಅದನ್ನು ಮಸ್ತ್ ಆಗುತ್ತೆ, ಒಂದ್ಸಲ ಮಾಡಿರಿ. ಹಾಗಾದ್ರೆ ಮನುಗಿದ್ರೆ ಫುಲ್ ವಾಮಿಟ್ ಆಗೋದು ಆಗೋದು ಮತ್ತು ತಲೆ ಸುತ್ತ ಬಂದಂಗೆ ಆಗೋದು ಮತ್ತು ಕೆಮ್ಮು ಬರೋದು ಅಂತ ಆಕತ್ತಿದ್ರೆ ನನಗಂತೂ ಸಿಕ್ಕಾಪಟ್ಟೆ ಬೇಜಾರು ಅನ್ಸಾಕತ್ತಿತ್ತು. ಮಕ್ಳಿಗೆ ಏನಾರ ಸ್ವಲ್ಪ ಆಗ್ಬಿಡ್ತಂದ್ರೆ ನಮಗೆ ಅದ್ರಗತ್ಲೆ ತ್ರಾಸು ಅನ್ಸುತ್ತೆ ನೋಡ್ರಿ. ನಮಗೆ ಆಗ್ಬಿಟ್ರೆ ಏನಾರ ಪ್ರಾಬ್ಲಮ್ ಸುಮ್ಮನೆ ಹೊಚ್ಕೊಂಡ್ಬಿಟ್ಟು ಮನ್ಕೊಂತೀವಿ. ಆದ್ರೆ ಮಕ್ಳಿಗೆ ಏನಾದರೂ ಆಗ್ಬಿಡ್ತಂದ್ರೆ ಅವ್ರದ್ದು ಒಂದು ನೂರು ಸಲ ಕೇಳಬೇಕು. ಮತ್ತು ಏನು ತಿನ್ನಂದ್ರು ಅಲ್ಲ, ಏನು ಕುಡಿ ಅಂದ್ರೂ ಅಲ್ಲ, ಯಾಕಪ್ಪ ಇವ್ರಿಗೆ ಆರಾಮ್ ತಪ್ಪುತ್ತೆ, ನಮಗೆ ಏನೋ ಅವ್ರ ಬದಲಿ ನಮ್ಗೆ ಆಗಲಿ ಅಂತ ಅನಿಸುತ್ತೆ ನೋಡ್ರಿ. ಆದ್ರೂ ಮಕ್ಕಳು ಯಾವ ಮಾತು ಆರಾಮ್ ತಪ್ಪಿದಾಗ ಕೇಳಂಗೆ ಇಲ್ಲ ರೀ, ತಿನ್ನೋದಿಲ್ಲ, ನೀರು ಕುಡಿಯೋದಿಲ್ಲ. ಹಾಗಾಗಿ ಭಾಳ ಬೇಜಾರು ಅಂತ ಅನ್ಸುತ್ತೆ. ನಾನು ಸ್ವಲ್ಪ ಊಟ ಮಾಡಿಬಿಟ್ಟು ಈಗ ಇವತ್ತು ಲೇಟಾಗಿಯೇ ಅರ್ಬಿ ತೊಳೆದು ಹಾಕಿದ್ದೆ ಅಲ್ರಿ, ಅದನ್ನ ಮಡ್ಚ್ಬಿಟ್ಟು ತಂದಿಡಾಕಂತೀನಿ ನೋಡ್ರಿ. ನಾನು ಎಷ್ಟೇ ನೀಟಾಗಿ ಇಡಲಿ ಅದು ಮತ್ತೆ ಇದ್ದಕ್ಕಿದ್ದಂಗೆ ಆಗುತ್ತೆ ನೋಡ್ರಿ. ಅಂದ್ರೆ ಒಂದು ತೊಳಕ್ಕೆ ಹೋಗಿ ಎಲ್ಲ ಜಗ್ಗಾಡ್ಬಿಡ್ತಾರ, ನಾವು ಎಷ್ಟು ನೀಟಾಗಿ ಮಡ್ಚಿಟ್ಬಿಟ್ರು ಹಂಗೆ ಆಗೋದು. ಸ್ವಲ್ಪ ತನಗಾಗಲಿ ಮನಗಾಗಲಿ ಆರಾಮ್ ತಪ್ಪಿಬಿಡ್ತಂದ್ರೆ ಈ ರೀತಿ ಅವ್ರ ಹತ್ರ ಬಂದು ಕುಂತ್ಬಿಟ್ಟು ತಲೆ ಒತ್ತಿ ಒಂದು ಅರ್ಧ ತಾಸಾದ್ರೂ ಕೂಡ್ಬೇಕ್ರಿ, ಅವಾಗ ಅವ್ರಿಗೆ ಸಮಾಧಾನ ಆಗುತ್ತೆ. ನಾನು ಊಟ ಮಾಡಿದ್ದು ಸ್ವಲ್ಪ ಅಡ್ಡಾಡೋಣ ಅಂತ ಅಂದ್ಕೊಂಡೆ, ಇಲ್ಲ ಮಮ್ಮಿ ಇಲ್ಲಿ ಕೂಡ್ಬರ್ರಿ ಅಂತಂದು ಹಂಗಾಗಿ ಕೂತು ತಲೆ ಒತ್ತಾಕಂತೀನಿ ನೋಡ್ರಿ. ಇಬ್ಬರು ಹಾಗೆ ಅವ್ರಿಗೆ ಅವ್ರ ಹತ್ರ ಬಂದು ಕುಂತ್ಬಿಟ್ರೆ ಸ್ವಲ್ಪ ರಿಲ್ಯಾಕ್ಸ್ ಅನ್ಸುತ್ತಲ್ಲ, ಅದಕ್ಕಾಗಿ. ಇವತ್ತು ವಿಡಿಯೋನೇ ಇಲ್ಲೇ ಮುಗಿಸೋಂದ್ರೆ ಇವತ್ತು ವಿಡಿಯೋ ಹೆಂಗೆ ಅನಿಸ್ತಂತ ಕಮೆಂಟ್ ಬಾಕ್ಸ್ ಒಳಗೆ ಹೇಳೋದು ಮರ್ಯಾಕೆ ಹೋಗ್ಬೇಡ್ರಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ. ಇಷ್ಟೋ ತನಕ ವಿಡಿಯೋ ನೋಡಿದ್ದಕ್ಕೆ ತಮ್ಮೆಲ್ಲರಿಗೂ ತುಂಬ ಹೃದಯದ ತುಂಬ ತುಂಬ ಧನ್ಯವಾದಗಳು ರೀ. Thank you for watching ರೀ. ಬಾಯ್ ರೀ, ನಮಸ್ಕಾರ ರೀ. ಹೋಗಿ ಬರ್ತೀವಿ ರೀ, ಮತ್ತೆ ನೆಕ್ಸ್ಟ್ ವ್ಲಾಗ್ ಒಳಗೆ ಸಿಗ್ತೀವಿ ರೀ.